ಜೈ ಭಾರತ್, ವಂದೇ ಮಾತರಂ. ಯಶ್ ಅವರು ಒಂದು ಫಿಲ್ಮಲ್ಲಿ ಡೈಲಾಗ್ ಹೇಳ್ತಾರೆ, ದುಶ್ಮನ್ ಕಹಾ ಹೇ ಅಂದರೆ ಊರು ತುಂಬ ಹೇ ಅಂತ ಹೇಳ್ತಾರೆ. ಆದರೆ ಭಾರತದಲ್ಲಿ ಸ್ವಲ್ಪ ಭಿನ್ನ. ದುಶ್ಮನ್ ಕಹಾ ಹೇ ಅಂದರೆ ಭಾರತದೊಳಗಿದ್ದಾರೆ ಹೇ. ಈ ಮಾತು ಯಾಕೆ ಹೇಳ್ತಿದ್ದೇನೆಂದರೆ, ಭಾರತದಲ್ಲಿ ಇದ್ದುಕೊಂಡು ರಾಷ್ಟ್ರಪರವಾದ ಕೆಲಸ ಮಾಡುವ ಬದಲು ಶತ್ರು ರಾಷ್ಟ್ರಕ್ಕೆ ಒಬ್ಬಳು ಮಹಿಳೆ ಸಹಾಯ ಮಾಡಿದಳೆ. ಆ ಮಹಿಳೆ ಬೇರೆ ಯಾರೂ ಅಲ್ಲ, ಜ್ಯೋತಿ ಮಲ್ಹೋತ್ರ. ಈಕೆ ಯೂಟ್ಯೂಬರ್. ಇವಳು ಟ್ರಾವೆಲ್ ವಿತ್ ಜೋ ಎಂಬ ಯೂಟ್ಯೂಬ್ ಚಾನೆಲ್ ನಡೆಸಿಕೊಳ್ಳುತ್ತಿದ್ದಾಳೆ. ಅದರ ಜೊತೆಗೂ ಶತ್ರು ರಾಷ್ಟ್ರಕ್ಕೆ ಸಹಾಯ ಮಾಡ್ತಿದ್ಲು. ಗಡಿಯಲ್ಲಿ ಪ್ರಾಣದ ಹಂಗು ತೊರೆದು ಸೈನಿಕರು ನಮ್ಮನ್ನು ಕಾಪಾಡ್ತಾರೆ. ಆದರೆ ಇವಳಂಥವರಿಗೆ ಹಣ ಬಿಟ್ಟರೆ ಬೇರೆ ಯಾವುದು ಮುಖ್ಯವಲ್ಲ. ಈ ಪೆಹಲ್ಗಾಮ್ ದಾಳಿಯಲ್ಲಿ ಇವಳ ಕೈವಾಡ ಕೂಡ ಇದೆ ಅಂತ ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಇವಳೊಬ್ಳು ಟ್ರಾವೆಲ್ ವ್ಲಾಗರ್. 2 ವರ್ಷದ ಹಿಂದೆ ಪಾಕಿಸ್ತಾನಕ್ಕೆ ಹೋಗ್ತಾಳೆ. ಇಡೀ ಪಾಕಿಸ್ತಾನವನ್ನೇ ಸುತ್ತಾಡ್ತಾಳೆ. ಅಲ್ಲಿನ ಪ್ರಸಿದ್ಧ ಸ್ಥಳಗಳನ್ನು ಕೂಡ ಸಂದರ್ಶಿಸ್ತಾಳೆ. ಅಲ್ಲಿಯೇ ನೋಡಿ ಒಂದು ದೊಡ್ಡ ಮಿಸ್ಟೇಕ್ ಆಗಿತ್ತು. ಅಲ್ಲಿ ಪಾಕ್ ಗೂಢಚರ ಸಂಸ್ಥೆಯಾದ ISI ಇವಳನ್ನು ಭೇಟಿ ಮಾಡುತ್ತಾರೆ. ನಂತರ ಕಾರ್ಯತಂತ್ರದ ಬಗ್ಗೆ ಮಾತುಕತೆ ನಡೆಯುತ್ತೆ. ಇವಳು ಕೂಡ ಈ ISI ಜೊತೆ ಸೇರಿಕೊಳ್ಳುತ್ತಾಳೆ. ಈ ಆಪ್ತಮಿತ್ರ ಪಿಕ್ಚರದಲ್ಲಿ ಗಂಗಾ ಹೇಗೋ ನಾಗವಲ್ಲಿಯಾಗಿ ಬದಲಾಗ್ತಾಳೆ, ಅದೇ ರೀತಿ ಇವಳು ಪಾಕಿಸ್ತಾನಕ್ಕೆ ಹೋಗಿ ISI ಆಗಿ ಬದಲಾಗುತ್ತಾಳೆ. ಆದರೂ ಕೂಡ ಯಾರಿಗೂ ಕೂಡ ಅನುಮಾನ ಬರದಂತೆ ಇವಳು ವ್ಲಾಗ್ ಮಾಡ್ತಲೇ ಇರ್ತಾಳೆ. ಅಲ್ಲಿಂದ ವಾಪಸ್ ಬಂದ ಇವಳು ಭಾರತದಲ್ಲಿಯೂ ವ್ಲಾಗ್ ಮಾಡ್ತಾಳೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಇವಳಿಗೆ ಭಾರತದಲ್ಲಿರುವ ರಾಯಭಾರಿ ಅಧಿಕಾರಿಯ ನಂಟು ಇತ್ತು. ಈ ವ್ಲಾಗ್ ಮಾಡುವ ನೆಪದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಪಾಕಿಸ್ತಾನಕ್ಕೆ ಕೊಡುತ್ತಿದ್ಲು. ಭಾರತದ ಸೈನಿಕರ ಚಟುವಟಿಕೆಗಳ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಇದ್ಲು. ಭಾರತೀಯ ಸೈನಿಕರ ಚಲನವಲನಗಳ ಬಗ್ಗೆ ಗಮನ ಇಡುತ್ತಾ ಆ ಮಾಹಿತಿಗಳನ್ನು ಹಂಚುತ್ತಿದ್ಲು. ಭಾರತದಲ್ಲಿರುವ ಪಾಕ್ ಹೈ ಕಮಿಷನರ್ ಕಚೇರಿಯಲ್ಲಿ ಇಫ್ತಾರ್ ಕೂಟ ಆಯೋಜಿಸಿದ್ರು. ಅಲ್ಲಿಯೂ ಕೂಡ ಇವಳಿಗೆ ಒಂದು ರಾಜಾತಿಥ್ಯ ಕೊಟ್ಟಿದ್ದಾರೆ. ಅವರ ಜೊತೆ ಇವಳು ಎಷ್ಟು ಕ್ಲೋಸ್ ಇರ್ತಿದ್ಲಂದರೆ ಅವಳು ಭಾರತೀಯರಲ್ಲ, ಬದಲಾಗಿ ಪಾಕಿಸ್ತಾನದವಳಂತ ಅಂದ್ಕೊಳ್ಳಬೇಕು, ಅಷ್ಟು ಕ್ಲೋಸ್ ಇದ್ಲು. ಇದನ್ನೆಲ್ಲ ಅವಳು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ಲು. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ಗಳಲ್ಲಿ ಕೂಡ ಅವಳೀಗ ಸಿಕ್ಕಿಬಿದ್ದಿದ್ದಾಳೆ, ಪೊಲೀಸರ ವಶದಲ್ಲಿದ್ದಾಳೆ. ವಿಚಾರಣೆ ಸಂದರ್ಭದಲ್ಲೂ ಕೂಡ ಕೆಲವೊಂದು ತಪ್ಪುಗಳನ್ನು ಒಪ್ಪಿಕೊಂಡಿದ್ದಾಳೆ. ಇನ್ನು ಇದರ ಬಗ್ಗೆ ಕೆಲವೊಂದು ಮಾಹಿತಿಗಳು ಇನ್ನಷ್ಟೇ ಬರಬೇಕಾಗಿದೆ. ಇವಳು ಒಬ್ಬಳೇ ಭಾಗಿಯಾಗಿದ್ದಾಳ ಅಥವಾ ಇವಳ ಜೊತೆ ಬೇರೆ ಯಾರಾದರೂ ಇದ್ದಾರಾ? ಯಾವುದೆಲ್ಲ ಮಾಹಿತಿ ಹಂಚುತ್ತಿದ್ಲು, ಇವಳ ಮೊಬೈಲಲ್ಲಿ ಏನಿದೆ, ಲ್ಯಾಪ್ಟಾಪಲ್ಲಿ ಏನಿದೆ, ಈ ಮಾಹಿತಿಗಳನ್ನು ಪಾಕಿಸ್ತಾನಕ್ಕೆ ಯಾವ ರೀತಿ ಹಂಚುತ್ತಿದ್ಲು, ಅದರ ಬಗ್ಗೆ ತನಿಖೆ ನಡೆಯುತ್ತಿದೆ. ಆದರೆ ಮೊನ್ನೆ ನಡೆದ ಈ ಪೆಹಲ್ಗಾಮ್ ದಾಳಿಯಲ್ಲೂ ಕೂಡ ಮೇಲ್ನೋಟಕ್ಕೆ ಇವಳ ಕೈವಾಡ ಇದೆ ಅಂತ ಕಾಣಿಸುತ್ತೆ. ಯಾಕೆಂದರೆ ಇವಳು ಜನವರಿ ತಿಂಗಳಲ್ಲಿ ಈ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ಗೆ ಭೇಟಿ ಕೊಟ್ಟಿದ್ಲು. ಅಲ್ಲಿ ಇವಳು ವ್ಲಾಗ್ ಮಾಡಿದಾಳೆ.
ಸಂಪೂರ್ಣ ಮಾಹಿತಿ ಕಲೆ ಹಾಕಿಕೊಂಡಿದ್ದಾಳೆ. ಅಲ್ಲಿಗೆ ಯಾವ ರೀತಿ ಬರಬೇಕು, ಹೇಗೆ ಬರಬೇಕು, ಯಾವುದರ ಮುಖಾಂತರ ಬರಬೇಕು, ಯಾವೆಲ್ಲ ದಾರಿಗಳಿವೆ, ಹೀಗೆ ಪ್ರತಿಯೊಂದನ್ನು ವಿಡಿಯೋ ಮುಖಾಂತರ ಹಂಚಿಕೊಂಡಿದ್ದಾಳೆ. ಇನ್ನು ಈ ಮಾಹಿತಿಗಳನ್ನು ಪಾಕ್ ಗುಪ್ತಚರಕ್ಕೆ ನೀಡಿರುವ ಸಾಧ್ಯತೆಯೂ ಇದೆ. ಇದಾಗಿ 4 ತಿಂಗಳೊಳಗೆ ಈ ಪೆಹಲ್ಗಾಮಲ್ಲಿ ದಾಳಿ ನಡೆಯುತ್ತೆ, ಅದು ಕೂಡ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು. ಮೊನ್ನೆ ಭಾರತ ಹಾಗೂ ಪಾಕಿಸ್ತಾನದ ಸಂಘರ್ಷದ ಸಮಯದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಹಂಚಿಕೊಂಡಿದ್ದಾಳೆ, ಅದು ಕೂಡ ಶತ್ರು ರಾಷ್ಟ್ರವಾದ ಪಾಕಿಸ್ತಾನಕ್ಕೆ. ಈಗ ಅವಳು ಸಿಕ್ಕಿಬಿದ್ದಿದ್ದಾಳೆ. ಈ ಶತ್ರುಗಳನ್ನು ಗುರುತಿಸುವುದು ತುಂಬ ಸುಲಭ, ಆದರೆ ಮಿತ್ರರಂತೆ ನಟಿಸಿ ಶತ್ರುಗಳಾಗುತ್ತಾರಲ್ಲ, ಅಂಥವರನ್ನು ಗುರುತಿಸುವುದು ತುಂಬ ಕಷ್ಟ. ಅದು ಕೂಡ ಭಾರತದಲ್ಲಿ ಇದ್ದುಕೊಂಡೇ ಭಾರತದ ವಿರುದ್ಧ ಪಿತೂರಿ ಮಾಡ್ತಾರಲ್ಲ, ಅಂಥವರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು.